ರಸ್ತೆ ಕಾಮಗಾರಿ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿದ ಶಾಸಕ GK Venkateshivareddy ಹಾಗೂ ಸಂಸದ ಮಲ್ಲೇಶ್ ಬಾಬು. ಹಲವು ವರ್ಷಗಳ ಸಾರ್ವಜನಿಕರ ಬೇಡಿಕೆಗೆ ಕೊನೆಗೂ ಮುಕ್ತಿ ಸಿಕ್ಕಂತೆ ಕೋಲಾರ ಶ್ರೀನಿವಾಸಪುರ ಮುಖ್ಯ ರಸ್ತೆಗೆ ಹಾಗೂ ಶ್ರೀನಿವಾಸಪುರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಕೋಲಾರ ಸಂಸದ ಮಲ್ಲೇಶ್ ಬಾಬು ಹಾಗೂ ಶಾಸಕ GK Venkateshivareddy ಭೂಮಿ ಪೂಜೆಯನ್ನು ನೆರವೇರಿಸಿದರು. ಶ್ರೀನಿವಾಸಪುರದಿಂದ ಕೋಲಾರ ಮುಖ್ಯ ರಸ್ತೆ ಬಹಳ ಕಿರಿದಾಗಿದ್ದು, ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟು ಪ್ರತಿನಿತ್ಯ ಸಾವಿರಾರು ವಾಹನಗಳು ಸಂಚರಿಸುವ ಈ ರಸ್ತೆಯಲ್ಲಿ ವಿಶೇಷವಾಗಿ ತರಕಾರಿ ವಾಹನಗಳು ಹೆಚ್ಚು ಸಂಚರಿಸುತ್ತವೆ. ಬಹಳಷ್ಟು ವಾಹನ ಚಾಲಕರು ಗುಂಡಿಗಳನ್ನು ತಪ್ಪಿಸಲು ಹೋಗಿ ಬಹಳಷ್ಟು ಅಪಘಾತಗಳು ಸಹ ಸಂಭವಿಸಿವೆ. ಹಲವು ಬಾರಿ ಸಾರ್ವಜನಿಕರು, ಚಾಲಕರು, ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಹಾಗೂ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕುತ್ತಿದ್ದರು. ಕೊನೆಗೂ ಇಂದು ಮುದುವಾಡಿ ಗ್ರಾಮದ ಬಳಿ ರಸ್ತೆ ಕಾಮಗಾರಿಗೆ ಸಂಸದ ಮಲ್ಲೇಶ್ ಬಾಬು ಹಾಗೂ ಶಾಸಕ GK Venkateshivareddy ಭೂಮಿ ಪೂಜೆಯನ್ನು ನೆರವೇರಿಸಿ ಮಾತನಾಡಿ, ಈ ರಸ್ತೆ ಕಾಮಗಾರಿ 10 ಕೋಟಿ ವೆಚ್ಚದಲ್ಲಿ ಕಾಮಗಾರಿ ನಡೆಯಲಿದ್ದು, ಮುದುವಾಡಿ ಗ್ರಾಮದ ಕೆರೆಯಿಂದ ದಳಸನೂರು ಗ್ರಾಮದ ತನಕ ರಸ್ತೆ ಅಭಿವೃದ್ಧಿ ಕಾಮಗಾರಿ ನಡೆಯುತ್ತಿದ್ದು, ಗುತ್ತಿಗೆದಾರ ಭಾಸ್ಕರ್ ನಾಯ್ಡು ಎಂಬುವರು ಗುತ್ತಿಗೆ ಪಡೆದಿದ್ದಾರೆ. ಅದೇ ರೀತಿಯಾಗಿ ನಿರ್ಮಿತಿ ಕೇಂದ್ರದ ಮೂಲಕ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಅಂದಾಜು 60 ಲಕ್ಷ ವೆಚ್ಚದಲ್ಲಿ ಕಾಮಗಾರಿಯನ್ನು ಮಾಡಲಾಗುತ್ತಿದ್ದು, ಎರಡೂ ಕಾಮಗಾರಿಗಳನ್ನು ತ್ವರಿತಗತಿಯಲ್ಲಿ ಹಾಗೂ ಗುಣಮಟ್ಟದ ಸಾಮಗ್ರಿಗಳನ್ನು ಬಳಕೆ ಮಾಡಿ ಕಾಮಗಾರಿಯನ್ನು ಮಾಡಬೇಕು ಎಂದು ಶಾಸಕರು ಹಾಗೂ ಸಂಸದರು ಗುತ್ತಿಗೆದಾರರಿಗೆ ಸೂಚನೆ ನೀಡಿದರು.
ಭಾರಿ ಭಾರಿ ಹೆಚ್ಚಿನ ಒಂದು ಟ್ರಾಫಿಕ್ ಇರುವ ಒಂದು ರೋಡು. ಅನೇಕ ಆಕ್ಸಿಡೆಂಟ್ಗಳು ಯಾವಾಗಲೂ ಕೂಡ ಆಗ್ತಾ ಇರುತ್ತೆ. ಇಲ್ಲಿ ಕೋಲಾರದಿಂದ ಬಹುಶಃ ಅವರು ನಮ್ಮ MLA, Kolar local MLA ಅಲ್ಲಿ ಹಾಕಿದ್ದಾರೆ, CRF ಹಾಕಿದ್ದಾರೆ. ಅಲ್ಲಿವರೆಗೂ ಕವರ್ ಆಗುತ್ತೆ ನಮ್ಮ ಅವರ ಪೋರ್ಷನ್. ನಮ್ಮ ಪೋರ್ಷನ್, ನಮ್ಮ ಕ್ಷೇತ್ರ ಇಲ್ಲಿಂದ ದಳಸನೂರುವರೆಗೆ ಸುಮಾರು 3.4 ಕಿಲೋಮೀಟ್ರ್. ಇವಾಗ 5 ಮೀಟ್ರ್ ಇದೆ ಈ ರೋಡು. ಇದನ್ನು 7 ಮೀಟ್ರಿಗೆ ನಾವು ಮಾಡ್ತಾ ಇದ್ದೇವೆ. 7 ಮೀಟ್ರು, 7 ಮೀಟ್ರ್ ಅಂದರೆ ಅಗಲ ಜಾಸ್ತಿ ಬರುತ್ತೆ. ಈ ಮುದುವಾಡಿ ನಮ್ಮ ಕಲ್ವರ್ಟಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಅಲ್ಲಿ ದಳಸನೂರು ಕರುವರೆಗೂ, ಕರು ಇನ್ಕ್ಲೂಡ್ ಆಗುತ್ತಲ್ಲಪ್ಪ, ಕರು ಕ್ಲಿಯರ್ ಆಗುತ್ತೆ. ಕರು ದಾಟಿ ಅಲ್ಲಿಂದ ಇದಾಗುತ್ತೆ. ಮತ್ತು ಇದು ಈ ಮೋರಿ ನಮ್ಮ ಮಿತ್ರರು ಹೇಳ್ತಾ ಇದ್ರು, ಅದು ಇವಾಗ ಅಲ್ಲಿಂದ ಬ್ರಿಡ್ಜು ಮಾಡ್ತಾರಂತೆ. ಅದನ್ನು ಕ್ಲಾರಿಫೈ ಮಾಡಿಕೊಡ್ತೇವೆ ಇವಾಗ MI ಅವರ ಹತ್ರ. ಮಾಡದಿದ್ರೆ ಮುಂದೆ ಅದು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೇವೆ.
ವೆಚ್ಚ ಎಷ್ಟು ಸರ್?
ಸೊ ಸುಮಾರು ಇದು 10 ಕೋಟಿಯ ಒಂದು ಯೋಜನೆ, SHDP ಯೋಜನೆ. ಅನೇಕ ವರ್ಷ, ಸುಮಾರು 2 ವರ್ಷಗಳಿಂದ ಕೂಡ ಸತತವಾಗಿ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ನಮ್ಮ MP ಬಂದ ಮೇಲೆ ಅವರು ಕೂಡ ನನಗೆ ಸಹಕರಿಸಿದ್ದಾರೆ. ಎಲ್ಲ ಬಂಧುಗಳು ಕೂಡ ನನಗೆ ಸಹಕರಿಸಿದ್ದಾರೆ. ಈ ವಿಷಯದಲ್ಲಿ ಮೊದಲು ಒಬ್ರಿಗೆ ಆಗಿತ್ತು, ಅದು ಅವರು ವರ್ಕ್ ಆರ್ಡರ್ ತಗೊಳ್ಳಿಲ್ಲ ಆಸಾಮಿ. ಮತ್ತು ಅದರಿಂದ ಡಿಲೇ ಆಗಿ ಪಾಪ ನಮ್ಮ ಮಿತ್ರ ನಟರಾಜ್ ಅವರು ಮತ್ತು ಇವಾಗ ಭಾಸ್ಕರ್ ನಾಯ್ಡು ಇಬ್ಬರು ತಗೊಂಡಿದ್ದಾರೆ. ಬಹಳ ಸಂತೋಷ, ಒಳ್ಳೇದಾಗಲಿ ಅವ್ರಿಗೆ. ಒಳ್ಳೆ ಕೆಲಸವನ್ನು ಮಾಡಿ ಜನತೆಯ ಒಂದು ವಿಶ್ವಾಸವನ್ನು ತಾವು ಗಳಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಿಮಗೆ ಒಳ್ಳೇದಾಗಲಿ ಅಂತ ಕೋರ್ತು. ಭಾರಿ ತೊಂದರೆ ಆಗ್ತಾ ಇದೆ. ಇರು ಒಮ್ಮೆ ಉಳಿದಿರೋದನ್ನ ಆ ಪೋರ್ಷನ್ ಕೋಲಾರ್ನವ್ರು ಮಾಡ್ತಾರೆ. ಮತ್ತೆ ಈ ರಿಮೈನಿಂಗ್ ಪೋರ್ಷನ್ ಏನೆಲ್ಲಿ ಸಮಸ್ಯೆ ಇದೆಯೋ ಅಲ್ಲೆಲ್ಲ ಕೂಡ ನಾವು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಆಗುತ್ತೆ, ಆದಷ್ಟು ಬೇಗ ಆಗುತ್ತೆ, ಆಗುತ್ತೆ. ಇನ್ನು ಕೆಲವಾರು ರೋಡುಗಳು ಕೂಡ ಇವತ್ತು ನಮ್ಮ Gowanapalli road, Gowanapalli CRF road, ಇದು CRF road ಸುಮಾರು 6 ಕೋಟಿ ರೋಡು ಗೌನಪಲ್ಲಿ ಸರಹದ್ದು.
Kothkote road.
ಅದನ್ನು ಕೂಡ ಈಗ ಕೃಷ್ಣಾರೆಡ್ಡಿ ಅವರು ತಗೊಂಡಿದ್ದಾರೆ. ಈ ನಮ್ಮ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವರು ಇಮಿಡಿಯೇಟ್ ಆಗಿ ಒಂದೆರಡು ಮೂರು ದಿವಸದಲ್ಲಿ ಸ್ಟಾರ್ಟ್ ಮಾಡ್ತಾರೆ ಆ ಕೆಲಸವನ್ನು. ಮತ್ತು ಈ ರಿಮೈನಿಂಗು 12 ಕ್ರೋರ್ಸ್ ಎಲ್ಲ ಪೋರ್ಷನ್ ಕೊತ್ತಕೋಟೆವರೆಗೂ, ನಮ್ಮ ಬಾರ್ಡರ್ವರೆಗೂ ಆ ರಿಮೈನಿಂಗ್ ಪೋರ್ಷನ್ನು ಸುಮಾರು 12 ಕೋಟಿ, 7 1 ಕೋಟಿ, 7 ಕೋಟಿ 1, 5 ಕೋಟಿ 1, 12 ಕೋಟಿ ಕೆಲಸ ಇವಾಗ ನಮ್ಮ ನಿನ್ನೆ ಮುಗಿದಿದೆ ಟೆಂಡ್ರು. ಇದು ಬಹುಶಃ ಟೆಂಡ್ರು ಒಬ್ಬರೇ ಹಾಕಿರೋದು. ಅದನ್ನು ನಮ್ಮ PWD ಸೆಕ್ರೆಟರಿನೇ ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ ಸತ್ಯನಾರಾಯಣ ಅವರು. ಆದಷ್ಟು ಬೇಗ ಅದನ್ನು ಅದು ಕೂಡ ನಾವು ಗುದ್ದಲಿ ಪೂಜೆ ನೆಕ್ಸ್ಟು ಕೆಲವೇ ದಿವಸಗಳಲ್ಲಿ ಮಾಡ್ತೇವೆ. ಮತ್ತು ಗೌನ್ಪಲ್ ರೋಡು ಇಮಿಡಿಯೇಟಾಗಿ 3-4 ಡೇಸಲ್ಲಿ ಸ್ಟಾರ್ಟ್ ಆಗುತ್ತೆ.
ಕೆಲಸ ಸ್ಟಾರ್ಟ್.
ಸೊ ಹಾಂ, ಮತ್ತು ನಾವು ಈ ರೋಡನ್ನು ಅಪ್ಗ್ರೇಡ್ ಮಾಡಬೇಕು.
ಕೆಲಸ ಸ್ಟಾರ್ಟ್ ಆಗುತ್ತೆ.
ಒಂದು ಅಪ್ಗ್ರೇಡ್ ಅಂತ ಅಲ್ಲ, ನ್ಯಾಷನಲ್ ಹೈವೇ ಮಾಡಬೇಕು ಅಂತ ನಮ್ಮ MP ಅವರಿಗೆ, ಮಾನ್ಯ ಕುಮಾರಸ್ವಾಮಿ ಅವರಿಗೆ ನಿವೇದನೆಯನ್ನು ಈಗಾಗಲೇ ನಮ್ಮ ಗಡ್ಕರಿ ಅವರಿಗೆ ಅವರು
ಮನವಿ ಮಾಡಿ.
ಲೆಟ್ರು ಕೂಡ ಕೊಟ್ಟಿದ್ದಾರೆ, ಹೋಗಿ ಮೀಟ್ ಮಾಡಿದ್ದಾರೆ. ಅದು ಕೂಡ ಪ್ರೋಸೆಸ್ಸಲ್ಲಿದೆ. ಮುಲಕಲ್ಚೇರುವರೆಗೂ, ಬಂಗಾರಪೇಟೆಯಿಂದ ಮುಲಕಲ್ಚೇರುವರೆಗೂ ಅದು ಯಾಕಂದರೆ ಹೈದ್ರಾಬಾದು ಲಿಂಕು, ಅಲ್ಲಿಂದ ಹೈವೇ ಕನೆಕ್ಟ್ ಆಗುತ್ತೆ. ಸೊ ಇದಾಗೋಗ್ಬಿಟ್ರೆ ಇನ್ನೂ ಒಳ್ಳೇದಾಗುತ್ತೆ. ಸೊ ಆದಷ್ಟು ಬೇಗ ಮಾಡೋದು ಒಳ್ಳೇದು ಅಂತ ನನ್ನ ಒಂದು ಸಲಹೆ. ಯಾಕಂದರೆ ಟೋಟಲಾಗಿ ಈ ಭಾಗದ ಜನತೆಗೆ ಇವಾಗ ನಿಮಗೆ ಬಂಗಾರಪೇಟೆ ತಾಲೂಕು, ಕೋಲಾರ ತಾಲೂಕು, ಶ್ರೀನಿವಾಸಪುರ ತಾಲೂಕು, ಶ್ರೀನಿವಾಸಪುರ ಎಂಟೈರ್ ಕಾನ್ಸ್ಟಿಟ್ಯೂನ್ಸಿ ನಮಗೆ ಟೋಟಲ್ ಕವರ್ ಆಗುತ್ತೆ 100%. ಇದು ಅದು ಮಾಡೋದು ಭಾಳ ಉತ್ತಮ. ಸೊ ಆದ್ದರಿಂದ ಈ road, entire road up to ಕೊತ್ತಕೋಟೆವರೆಗೂ ಸ್ಟಾರ್ಟ್ ಆಗುತ್ತೆ. ಅದನ್ನು ಆದಷ್ಟು ಬೇಗ ಕಂಪ್ಲೀಟ್ ಮಾಡೋದಕ್ಕೆ ನಾವು ಕಾರ್ಯೋನ್ಮುಖರಾಗ್ತೇವೆ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಸಂತೋಷ ಆಗುತ್ತೆ.